ಬಲೆ ತೆಲಿಪಾಲೆ ಬಂಜಿ ನಿಲಿಕ್ ತೆಲಿಪುಲೆ, ಬಲೆ ತೆಲಿಪಾಲೆ ಬೂರ್ದು ಬೂರ್ದು ತೆಲಿಪುಲೆ.
ಬಲೆ ತೆಲಿಪಾಲೆ ತೆಲ್ತ ತೆಲ್ತ ಬೋರುಲೆ, ಬಲೆ ತೆಲಿಪಾಲೆ ಬಂಜಾರ ತೆಲಿಪುಲೆ, ಬಲೆ ತೆಲಿಪಾಲೆ ಪಾ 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 ಪಾ, ಬಲೆ ತೆಲಿಪಾಲೆ ಪಾ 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 ಪಾ.
ಮಹಾಗಣಪತಿ ದೇವರನ್ನು ಸುರುಕಾದ ಉಡಲ ಗುಂಡೊಡೆ ಸುಗಿತೊಂದು ಲೋಕದ ಉಲ್ಲಾಯನು ಲೋಕದಪ್ಪೆ ಉಲ್ಲಾಲ್ದಿನ ಮನಸ್ಸಿಡೆ ಪುಡ್ಯ ಪಾಡೊಂದು ಅಕಲ್ನ ಕಾರ ತಾಮರಿಗೆ ಸಾರ ಸೊಲ್ಮೆಲೆನ ದಿಡ್ಡೊಂದು ಆನಿದ ಕಾಲೋಡು ಕೇನೋಡುಗೆನ ಎಡೆ ಉದಿಯ ಬೆಂದೆರು ಬೊಲ್ಪುಗು ಸೂರ್ಯನಾರಾಯಣ ದೇವರು ಕಂತುಗು ಚಂದ್ರದೇವರು ಬೊಲ್ಪುಗು ಸೂರ್ಯ ಕಂತುಗು ಚಂದ್ರೆ ತೆನ್ಕಾಯಿ ಸೆಲೇಂದ್ರೆ ಬಡಕಾಯಿ ಬಾಲನ್ನ ಕುಮಾರೆ ನಾಲಂದ ಲೋಕಡು ನಾಲ್ಗುಂಡ ದೇವರು ಮೂಜಂದ ಲೋಕಡು ಮೂಜಿತನ ಭೂತಲು ಕಲ್ಲಿಡು ನಾಗೆ ಪುಂಚೋಡು ಸರ್ಪೆ ಸಾರಗಲ ಹಸರೇರು ದೇರುಗಲ್ಲ ಬೆಮ್ಮೆರು ಉದಿಯ ಬೆನ್ನ ಪೊರ್ತುಡು ಮಿತ್ತನ್ನಾತುನಗ ಮಿತ್ತ ಬಾನುಡು ಜಂಬಿದಾರೆಗೆ ಉದಿತಿಸಿ ತೀರ್ಥನ್ನಾತುನಗ ತೀರ್ಥ ಭೂಮಿಡು ಪುಲ್ಲೆ ಕೊಡಿ ಕೊದಿತಿಸಿ ಅಪಗ ಬನ್ಪೇರೆ ಸ್ವಾಮಿ ಬಾನ ಪತ್ತೋಡು ಭೂಮಿ ತಿರ್ಗೌಡು ಭೂಮಿ ಪತ್ತೋಡು ಬಾನ ತಿರ್ಗೌಡು ಬಾನ ಬುತ್ತರೆ ಭೂಮಿ ಬಿತ್ತರೆ ಬಲಗೈ ತಟ್ಟೆ ಸ್ವಾಮಿ ಬಾನ ತಿರ್ಗರು ಎಡಗೈ ತಟ್ಟೆಯರ್ ಸ್ವಾಮಿ ಭೂಮಿ ತಿರ್ಗರು ಬಾನ ಮುತ್ತರೆ ಭೂಮಿ ಬಿತ್ತಿಡು ಬಾನುಡು ಜಂಬಿದಾರೆಗೆ ಹೊಡಿತನು ಬಾನುಡು ಬೇಲು ಬಾನು ಉದಿಯ ಬೆಂದಿಡು ತಾಳವೇ ತಂಬವೇ ಪನ್ಪಿನಂಚಿತ್ತಿನ ತೆಡಿಲು ಕುಂಕುಮ ಪನಿ ನೀರ ಬರ್ಸ ಭೂಮಿಗೂ ಬುರುಂಡು ಭೂಮಿಡು ಕೊಡಿತಿನ ಕಡೀರದೈ ಕದಿಕೆ ಬುಲೆಟ್ ಮೇಲು ಉದಿಯ ಬೆಂದಿನ ಅಧಿಕಾರಿ ಪಂಪಿನ ಸತ್ಯದ ಬಲೆ ಬಾರೆಡ್ ಮೇಲು ಉದಿಯ ಬೆಂದಿನ ಆಧಾರ ಭೂದಾರ ದೈಬಾರೆ ಪುಲ್ಲ ನಡಿಗೆಡ ಮೇಲು ಉದಿಯ ಬೆಂದಿನ ರಾಜಬಾರಿ ಕೆಂಪತ್ಪೆ ಗೋವುಡು ಮೇಲು ಉದಿಯ ಬೆಂದಿನ ಕಾಸಿಗೆ ಪೋತಿನ ಕಬೋಲ್ತಿ ಗೋವು ಪನವುಡು ಮೇಲು ಉದಿಯ ಬೆಂದಿನ ಇಕ್ಕೇರಿ ಚಕ್ರ ಪಾದೇರಿ ಪನವು ಬಂಗಾರಡು ಮೇಲು ಉದಿಯ ಬೆಂದಿನ ಕುರುಜಾತ್ ನಾಣ್ಯ ಬಂಗಾರು ಈತ ಮಾತ ಉದಿಯ ಬೆನ್ನ ಚಿತ್ತಿನ ಪೊರ್ತುಡು ತುಳುನಾಡದ ದೈವಲು ಉದಿಯ ಬೆಂದಿನ ಓಲೊಂದು ಕೆನ್ನಗ ಮೂಡಾಯಿ ಘಟ್ಟದ ಮಿತ್ತು ಕಂಡಬಲೆ ಬರಿಟು ಬೇಲೂರ ಪದವುಡು ಕರ್ಮಿನ ಸಾಲಿಡು ಈಚಾ ನಗರಡು ಅಣಿಗಲ ದಂಬೆಲೆಡು ನೀರ ಪರಿಪುಡು ಉದಿಯ ಬೆಂದಿಂಡಿಯೇ ಪನ್ಪಿನವು ನಿಕಲಿಗ ಮಾತೆರೆಗ್ಲ ಬಹುಶಃ ಗೊತ್ತಿಜ್ಜಿಂದಾಂಡ ಇಂಚಪ್ಪೊಂಜಿ ಕಾಂತಾರ ಪನ್ನಂಚಿತ್ತಿನ ಸಿನಿಮಾ ಬತ್ತಿನ ಇಡೀ ನಮ್ಮ ತುಳುನಾಡದ ವಿಶೇಷವಾದ ಪಂಜುರ್ಲಿನ ಕತೆತ ಆ ಕಲೆ ಕಾರ್ಣಿಕನ್ನು ಲೋಕಡೊರ್ಬಡಿ ತೆರಿಪಾದಿನ ಚಿತ್ರ ಸಿನಿಮಾ ಅಂಚಿತ್ತಿನ ಪಂಜುರ್ಲಿನ ಕತೆಟ ಪರಿಪಿನವು ನಮ್ಮ ತುಳುನಾಡದ ದೈವದ ಉದಿಪುದ ಕತೆ. ಅಂಚಿತ್ತಿನ ಮಾತ ದೈವ ದೇವರನ್ನು ಕುಡರ ಬೊಕ್ಕರ ಸುಗಿತೊಂದು ತುಳುವಪ್ಪೆ ಮಟ್ಟೆಲು ಪಂಡ ಅವು ಮಾತ ಜಾತಿ ಮತ ಧರ್ಮದ ಕಲಿನ ತೂಂಕುದಿನ ತೊಟ್ಟಿಲು ಮಾತೆರನ ಒಟ್ಟಿಗೆ ಉನ್ಪಾದಿನ ಬಟ್ಟಲು ಅಂಚಿತ್ತಿನ ಮಾತ ಜಾತಿ ಮತ ಧರ್ಮದ ಸರ್ವ ಶಕ್ತಿಲೆಗು ಉಡಲಗಂತದ ಸೊಲ್ಮೆನ ಬನ್ನೊಂದು ಮೋಕೆದ ಲೆಪ್ಪುಗು ಬತ್ತದು ಈ ಕಲಾಮಂದಿರದ ಕುಬಲಡಿ ಪೀಠೋಡು ಓಲಗತ್ತಿನ ಚಿತ್ತಿನ ಮಾತ ಮೋಕೆದ ಬಂಧುಲೇನು ಅರ್ತಿ ಪಿರ್ತಿದ ಅರಣಿಗೆದ ಉಡಲ್ ಎತ್ಕೊಂಡಲೆ ಬಂಧುಲೆ. ನಮ್ಮ ತುಳುನಾಡು ಒಂಜಿ ವಿಶೇಷವಾದ ಪ್ರತಿಭೆಲು ಸೇರ್ದಿನಂಚಿತ್ತಿನ ಕೂಡುದಿನಂಚಿತ್ತಿನ ಒಂಜಿ ಪುಣ್ಯದ ತಲ ಪುಣ್ಯದ ನೆಲ. ಆ ಒಂಜಿ ಪ್ರತಿಭೆ ಬಂದಾಗ ಒರಿಯರೆಗ ಆ ಪರಮಾತ್ಮೆ ಬೆತೆ ಬೆತೆ ಪ್ರತಿಭೆಲೆನು ಕೊರ್ಪೆ. ಪರಮಾತ್ಮನ ಒಂಜಿ ಲೆಕ್ಕೊಡು ಅಶ್ಪತ್ತ ನಾಲು ವಿದ್ಯೆಂಡಿಗೆ ಅಶ್ಪತ್ತ ನಾಲು ಬಗೆಂಡಿಗೆ ಐಟು ಒಂಜಿ ಒಂಜಾತಿ ಜನಕಲಿಗೆ ತೆಲಿಪವನಂಚಿತ್ತಿನ ಆ ಒಂಜಿ ವಿಶೇಷವನ್ನ ಚಾತುರ್ಪುನ ಕೊರ್ಪೆರು. ಅವೇ ನಮ್ಮ ರಂಗಭೂಮಿನ ನಮ್ಮ ತುಳು ಸಿನಿಮಾ ರಂಗನು ಮಿಂಚಾದಿನ ಚಿತ್ತಿನ ಅವೇತೋ ಕಲಾವಿದರು ಇನಿಕ್ಲ ಮದೆಟುಲ್ಲೇರು ಅಕುಲು ಮದೆನ ಜತ್ತಿದ್ದು ಲೋಕದ ಬೊಲ್ಪುಗು ಎತ್ತುಡು ಪನ್ನಚಿತ್ತಿನ ಮಲ್ಲ ಅಂಗಲಾಪದ ಒಟ್ಟುಗು ರಡ್ಡು ಸಾರತ ಪದ್ರಾಡ್ನೆ ಈ ಸ್ವೀಡ್ ವಿಜಯನಾಥ್ ವಿಠಲ್ ಶೆಟ್ರ್ ಬಕ್ಕ ನಮ್ಮ ಟಿವಿದ ಗುರುಕಾರ್ಲನ ಚಿತ್ತಿನ ಡಾಕ್ಟರ್ ಶಿವಶರಣ್ ಶೆಟ್ರ್ ಸೇರ್ದು ಶಾಸ್ತಾವದ ಭೂತನಾಥೇಶ್ವರ ದೇವರನ ಸಾಲ್ಮುಕುಟು ಕಡಿನಂಚಿತ್ತಿನ ಮೊಡಿನಂಚಿತ್ತಿನ ಲೇಸಿ ಬಲೆ ತೆಲಿಪಾಲೆ. ಇನಿ ಕನಗ ಪತ್ತನೇ ಎಸಲ್ದ ಐಸಿರ ಸಂಬರಪ್ಪುನುಡು ಸುರುತ್ತ ಸರ್ತಿ ಪತ್ತನೇ ಎಸಲ್ದ ಒಂಜಿ ಪಂತೊನು ಪಿದಾಯ್ದ ಊರುಡು ಪಂಡ ಪಿದಾಯಿ ಜಿಲ್ಲೆಡು ಮಲ್ತೊಂದುಂಡು. ಅವೇ ಸಂಸ್ಕೃತಿ ಕಲೆಕ್ ವಿಶೇಷವಾಯಿನ ಒತ್ತು ಕೊರ್ತಿನಂಚಿತ್ತಿನ ನೆಲ ಮೈಸೂರು ಎರಮನೆದ ಊರು ಪನ್ನಂಚಿತ್ತಿನ ಬಿರ್ದಲ್ಲ ಉಂಡು. ಪ್ರತಿಬೆಲೆಗೆ ವಿಶೇಷವಾದ ಅಂಗಣ ಕೊರ್ತಿನಂಚಿತ್ತಿನ ಮೈಸೂರು ಈ ಒಂಜಿ ಪಂತೊನುಡು ಮಲ್ತೊಂದು ಮೊದಲೇ ಕುಡರ ನಿಕಲಿನ ಮಾತಾಡಲ ಮೋಕೆಳೆದುಕೊಂಡೊಂದು ಆ ಪಂತೊನು ಇತ್ತೆ ಸುರು ಮಲ್ಪ ತುಡರ್ ಅರ್ಲಾದ್ ಈ ಪಂತೊನು ಸುರು ಮಲ್ಪೊಡುಂದಾಂಡ ಐಕೊಂಜಿ ಉದಿಪನ ಅಂದ್ ಮಲ್ಪೊಡಾಪುಣು. ಉದಿಪನದ ಈ ಪೊರ್ತುಡು ನಂಗೆ ವಿಶೇಷವಾದ ಒದಗದ ಬೈದಿನಾರು ಮುರ್ತಾತಿನಾರು ಕೈ ಸೇರ್ದಿನಾರು ನಮ್ಮ ತುಳು ಮಣ್ಣದ ಪುದರ್ನು ಲೋಕಡೊರ್ಬಡಿ ಪಟ್ಟು ಪಸರಿದಿನಾರು ಸಂಗೀತ ಲೋಕದ ಸ್ವರ ಮಾಂತ್ರಿಕ ಪುನಂಚಿತ್ತಿನ ನಮ್ಮ ಪೆರ್ಮೆದ ಗುರುಕಿರಣ್ ಅರಣ್ಯಗಳ ಮಾತೆರ ಬರೋದು ಮಲ್ಲ ತಾಟಿದ ಒಟ್ಟಿಗೆ ಎದುಕೊಂಡೊಂದುಲ್ಲ. ಅಂಚನೆ ಈ ಒಂಜಿ ಕೂಟನ್ನು ಉಂಡು ಮಲ್ದಿನ ಚಿತ್ತಿನ ನಿಜ ವೃತ್ತ ಇನ ಗುರುಕರ್ಲೆಡ್ ಒರಿಯನ ಚಿತ್ತಿನ ಡಾಕ್ಟರ್ ಶಿವಶರಣ ಶೆಟ್ರೆ ಅರೆಲ್ಲ ಎದುಕೊಂಡೊಂದುಲ್ಲ. ವಿಶೇಷವಾದ ಈ ಒಂಜಿ ಮಣ್ಣಿಗೆ ಲೆಪುಡಾದಿನ ಚಿತ್ತಿನ ಈ ಒಂಜಿ ವೇದಿಕೆಗೆ ಲೆಪುಡಾದಿನ ಚಿತ್ತಿನ ಗ್ರೇಷಿಯನ್ ರಾಡ್ರಿಗಸ್ ಅರೆಲ್ಲ ವಿಶೇಷವಾದ ನಿಕಲ ಮಾತೆರ ಪರವಾದ ಮೋಕೆಡೆದುಕೊಂಡೊಂದುಲ್ಲ. ದಕ್ಷಿಣ ಕನ್ನಡ ಬೊಕ್ಕ ಕರಾವಳಿ ಸಂಘಲೇನ ಒಕ್ಕೂಟದ ಗುರುಕರ್ಲನ ಚಿತ್ತಿನ ಗ್ರೇಷಿಯನ್ ರಾಡ್ರಿಗಸ್ ಅಂಚನೆ ಕಾರ್ಯಂತರೇನ ಶ್ರೀನಿವಾಸ್ ಹೆಗ್ಡೇರಿ ಬಕ್ಕ ರತ್ನರಾಜ್ ಜೈನ್ರು ಒತ್ತು ಕಾರ್ಯಂತೇರು ಬಕ್ಕ ಪುರಾಣಿಕರ್ ನಾರಾಯಣ್ ಹೆಗ್ಡೇರಿ ಅಂಚನೆ ಪುರಾಣಿಕರ್ ನಿಕುಲ ವೇದಿಕೆ ಬರಡು ಬಂದು ಕೇನೊಂದಲ್ಲ. ಸಂಘದ ಕಾರ್ಯಂತರು ಪ್ರಧಾನ ಕಾರ್ಯಂತರು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಶೆಣೈ ಈರ್ಲ ವೇದಿಕೆ ಬರಡು. ಮೊದಲೇ ನಮ್ಮ ಒಂಜಿ ನೆಲತ ತಲತ ಸಂಪ್ರದಾಯ ಚಂಡು ಪಂಡ ಒಂಜಿ ಲೇಸು ಮಲ್ಪನಾಗ ಒಂಜಿ ಸಭೆ ಮಲ್ಪನಾಗ ವೇದಿಕೆಗೆ ಲೆತ್ತಿನ ಗುರ್ಕಾರ್ನ ಕಲೆನು ಅತ್ತಂದಾಂಡ ಏರ್ ಮಾತ ಪದುಕೆರುಲೆರ ಅಕಲೇನು ಬಿನ್ನೆರ್ನ ಕಲೇನು ಪೊಲಬ್ ಮಲ್ಪನೊಂಜಿ ಕ್ರಮ ಅಣ್ಣ ಮೂಲಿತ್ತಿನ ಎರೆಲ್ನ ಪೊಲಬ್ ಮಲ್ಪನ ಅಗತ್ಯನೇ ಇಜ್ಜಿಂದೆನ್ನುವೆ. ವಿಶೇಷವಾದ ಗುರುಕಿರಣರ ಬಗ್ಗೆ ಟಿ ಡಿ ಲೋಕಗೆ ಗೊತ್ತು ನಮ್ಮ ತುಳುನಾಡದ ಪೆರ್ಮೆ ಸರಿಗಮ ಪದನಿ ಪನ್ನ ಚಿತ್ತಿನ ಸ್ವರಕ್ಕೂ ಒಂಜಿ ಸಂಸ್ಕೃತಿನ ಕೊರ್ದು ಸಂಸ್ಕಾರವನ್ನು ಕೊರ್ದು ಅದ್ಭುತವಾದ ಸ್ವರಲೋಕನು ಉಂಡು ಉಠಾರ್ಮೆ ಮಲ್ತದ್ದು ಇಡೀ ನಮ್ಮ ತುಳು ಕನ್ನಡ ಸಿನಿಮಾ ರಂಗನು ಮೆಂಚಾದಿನ ಚಿತ್ತಿನ ಒಂಜಿ ಅದ್ಭುತ ಕಲಾವಿದರು ನಮ್ಮ ರಾಯನ ಚಿತ್ತಿನ ಗುರುಕಿರಣ್ರಿ. ಬೊಕ್ಕದ ಕಲ್ನ ಪೊಲಬು ಖಂಡಿತವಾದ್ಲ ಬೋಡುಂದು ಎನ್ನುವೆ. ಅಂಚತ್ರ ಸೀದಾ ಈ ಒಂಜಿ ತುಡರ್ ಅರ್ಲಾದ್ ಉದಿಪನದ ಲೇಸನ್ನು ಸುರುಮಲ್ಪಡ ಬಂದು ವೇದಿಕೆ ಚಿತ್ತಿನ ಮಾತ ಬಿನ್ನೇರ್ನ ಕಳೆಂಕೆ ಅನ್ನೋದು. ಈ ಒಂಜಿ ಲೇಸುಗೆ ಮಾಮಲ್ಲ ಸಾಕಾರ ಕೊಡ್ತೀನಿ ಏರ್ ಪಂಡ ಅವು ರೋಹನ್ ಕಾರ್ಪೊರೇಷನ್. ಅಂಚಾತ್ರ ನೆತ್ತ ಪುದರ್ ರೋಹನ್ ಕಾರ್ಪೊರೇಷನ್ ಬಲೆ ತೆಲಿಪಾಲೆ ಕುಸಾಲ್ದ ಪಂತ ಏಸಲ್ ಪತ್ ಬಲದಿಂಜಾದೇರಿ Citadel Developers, Sun Premium refined sunflower oil, ಅಂಚನೆ Calci Bright toothpaste, Love Mark beauty soap ಮಕಲ ಮಾತ ಸಾಕರದ ಒಟ್ಟುಗು ಮರ್ಗಿಲ್ದ ಸಾಕಾರ ಸುಮಾರು ಜಂತ ಮಾತ ಸಾಕಾರ ನೆನವರಿಕೆ ಮಲ್ತಂದು ತುಡರ್ ಅರ್ಲಾದ ಕೂಟದ ಉದಿಪನ ಬಂದಲೆ ನಮ್ಮ ಪ್ರಕೃತಿದ ಆರಾಧನೆ ಮಲ್ಪುನಕುಲು ಅಂಚಾತ್ರ ಪ್ರಕೃತಿಡೆ ದೇವರನ್ನು ತೂಪಿನಕುಲು ಆಯ ರೂಪಲ ದಾಂತಿ ಬಣ್ಣ ಲಚ್ಚನ ದಾಂತಿ ಆಜಂದಿ ಮಾಜಂದಿ ತೋಜಂದಿ ಒರ್ಮಲ ದಿಂಜೊಂದಿ ನೀಡಿ ಕೈಕಿ ಎಕ್ಕಂದಿ ಸಿರ್ಕಂದಿ ಸೊರ್ಕಂದಿ ಬಾಡಂದಿ ಬಚ್ಚಂದಿ ಬೊದುಲಂದಿ ನುಂಗಂದಿ ನಂಚಿತ್ತಿನ ಒಂಜಿ ಶಕ್ತಿನ ದೇವರಿಂದ ಆರಾಧನೆ ಮಲ್ಪುನಕುಲು ನಮ್ಮ. ಆ ದೇವರನ್ನು ತುಡರ್ದ ಹೊರಟು ಪಂಚನಿನೆತ ನಂದಲದ ಅರ್ಲುದ ಪೊರ್ಲುಡು ನಮ್ಮ ತೂಪಿನಕುಲು ತುಳುವೇರು ಬಂದುಲೆ. ಅಂಚಿತ್ತಿನ ತುಡರ್ ಅರ್ಲಾದ ಬಲೆ ತೆಲಿಪಾಲೆ ಎಸಲು ಪತ್ತೆತ್ತ ಉದಿಪನ.
ಬಲೆ ತೆಲಿಪಾಲೆ ಬಂಜಿ ನಿಲಿಕ್ ತೆಲಿಪುಲೆ, ಬಲೆ ತೆಲಿಪಾಲೆ ಬೂರ್ದು ಬೂರ್ದು ತೆಲಿಪುಲೆ.
ಬಲೆ ತೆಲಿಪಾಲೆ ತೆಲ್ತ ತೆಲ್ತ ಬೋರುಲೆ, ಬಲೆ ತೆಲಿಪಾಲೆ ಬಂಜಾರ ತೆಲಿಪುಲೆ, ಬಲೆ ತೆಲಿಪಾಲೆ ಪಾ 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 ಪಾ, ಬಲೆ ತೆಲಿಪಾಲೆ ಪಾ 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 ಪಾ. Let me.
ಖಂಡಿತವಾದ್ಲ ಹೆಚ್ಚ ಈ ಪೊರ್ತುಡು ಪಾತೆರ್ಜ ಪಾತೆರ ಉಲ್ಲ ಅಂಡ ಗುರುವಣ್ಣೆ ಈ ಒಂಜಿ ಲೇಸದ ಬಗ್ಗೆ ಸುರುತ ರಡ್ಡು ಪಾತೆರ ಪಾತೆರ ಕೇನೋದಲ್ಲ.
ಪನ್ಪಿನ ಆಕ್ಚುಲಿ ಒಂಜಿ ಖುಷಿ ಆಪಿನ ಪಂಡ ಮೈಸೂರು ಏಪಲ ಕಲಾರಾಧಕರು ಪನ್ಪೇರು ಇಂಚಿನ ಒಂಜಿ ಮಲ್ಲ ಪ್ರೋಗ್ರಾಮ್ ಎನ್ನ ಲೆಕ್ಕೊಡು. ಮೈಸೂರು ಫಸ್ಟ್ ಟೈಮ್ ಬಲೆ ತೆಲಿಪಾಲೆ ಕುಡ್ಲ ಬುಡ್ದು ಪಿದಾಯಿದ ಊರುಡು ಮಣ್ಣಡು ಒಂದುವೇ ಸುರುತ ಟೈಮ್ ಶೂಟಿಂಗ್ ನಡ್ತೊಂದುಂಡು. I think first my first ಆಗಿ ಮೈಸೂರು ಬಂದು ಎಂಕ್ಲ ಖುಷಿ ಉಂಡು. ಸೊ ಕಂಗ್ರ್ಯಾಚುಲೇಷನ್ಸ್. ಡೆಫಿನೆಟ್ ಆದ ನಿಕಲ್ ಮಾತ ಬೈದಾರೆ ತುಳು, ಎಂಕುಲು ತುಳು ತಕ್ಕುಲು, ಎಂಕುಲು ಎಂಕ್ಲೆ ತುಳು ಎಂಕ್ಲೆಗ್ ಅರ್ಥ ಆಪುಂಡು ಬರ್ತದೆ. ಒಂಜಿ ನಿಕ್ಲೆಗ್ thanks. ಕುಡೊಂಜಿ ತುಳುಂದು ಬತ್ತದು ಇಡೆ ಬಂದಾಗ ನವೀನರ್ನ ತುಳುಕೆ ಎಂದೊಂದು ವಾ ಹೊಸ ಭಾಷೆ ಎಂದು ಎಂದು ಅರ್ಥ ಉಂಡು. ಅರ್ಥ ಆಪುಂಡದೆ ನವೀನರ್ ಪಾಡಿನ ಪೂರ ಅರ್ಥ ಆಂಡ ಸತ್ಯ ಬನ್ನಿ ಅರ್ಥ ಆಂಡ ಓಕೆ. ಅಂಚ ನಿಜಾದ್ ಪನ್ಪುಂಡೆ ಎಂಕ್ ಇಂಚ ಖುಷಿ ಆಯ್ನ ಬಣ್ಣಾಗ ಇಂಚ್ ಇಂಚಿನ ಕಾರ್ಯಕ್ರಮ ಬರ್ರ ಶುರು ಅದು ಯಾನ್ ಎಂಕುಲು ಪಿದೇವಿ ಊರಿಗೆ ಪೋಪ ಇತ್ತೆ ಬೇತೆ ಬೇತೆ ದೇಶದಲ್ಲಿ ಪೋನಾಗ ಫಸ್ಟ್ ಎನ್ಕ್ ಸುರುತ ಸತಿ ಎಂಕ್ ಕಟ್ ಕತಾರತ್ ಕುವೇತದ ಭಾಷೆ ಒಂದು ಪಂಚವರ್ಣದ ಒಂಜಿ ಬರ್ಪಿನ ಸ್ಟೈಲೇ ಬೇತೆ ಮಾತಾ ಎಂಚಾತನ ಪಣ್ಣಾಗ ಮಾತಾಡ್ಲೆ ಅವೇನು ಸ್ಲೋ ಸ್ಲೋ ಮಲ್ತದೆ, ಅವೇನು ಭಾಷೆ ಕಲ್ತದೆ. ಪ್ರತಿಯೊಂದು ತುಳು ಪ್ರೋಗ್ರಾಮ್ದ ಸ್ಟಾರ್ಟಿಂಗ್ ಒಂಜಿ ಪತ್ತು ಲೈನ್ ಬಾಯ್ಪಾಠ ಬಂದು ಮಲ್ಪುನ ಶುರು ಆತಂದು. But whatever it is ಯಮನ್ಪಿನ ನಮ್ಮ ಭಾಷೆಡೆ ಪಾತೆರ್ನತ ಯೂಶ್ವಲಿ ನಮ್ಮಲಾತೆ ಅರ್ಧ ಕನ್ನಡ ಮಿಕ್ಸ್ ಮಲ್ಪುವ, ತುಳು ಇಂಗ್ಲೀಷ್ ಬರ್ಪುಂಡು ಮಿಕ್ಸ್ ಬಂದು ಬೆರಕೆ ಮಲ್ಪುವ. ಅಂಚನೆ ಬಾಂಬೆದಕುಲು ಹಿಂದಿ ಬೆರಕೆ ಮಲ್ಪುವೆರ್, ಪಿದೈ ಉಡ್ದಕುಲು ಬೇತೆ ಬೇತೆ ಅಕುಲ್ನ ಕೈತಲ್ದದ ಭಾಷೆ ಅರಿಗೆ ಅಕ್ಲೆ ಹೂ ತಿಕ್ಕುಜ ತುಳುಟು ಭಾಷೆ ಅವು ಆ ವರ್ಡ್ಸನ್ನು ಅಕುಲ್ನ ಭಾಷೆಟ್ ಪಾಡುವೆರ್. ಸೊ ಇಂಚಿನ ಒಂಜಿ ಕಾರ್ಯಕ್ರಮಡ್ ನಮ್ಮ ತುಳು ಒರಿಜಿನಲ್ ವರ್ಡ್ ದಾದ ಅಂದ್ ಕಲ್ಪರ ಮಸ ತಿಕ್ಕೊಂಡು ಬೊಕ ಮಾತಾಡ್ದೆ ಜಾಸ್ತಿ ದಾಪಣಗ ದಾಲ ಜಾಸ್ತಿ ಜನ ಇಜ್ಜಾನೆ ನಾಲೇ ಜನ ಇರುವ ನಿಮಿಷ ಎಂಟರ್ಟೈನ್ಮೆಂಟ್ ಮಲ್ಪುನ ಸುಲಭದ ಕೆಲಸ ಅತ್ತು. ಪ್ರತಿಯೊಂಜಿ Dialogue the timing count ಆಪುಂಡು. ಪ್ರತಿಯೊಂದು ಡಯಲಾಗ್ the ಇಜಿನ ಆ ಡಯಲಾಗ್ the ಒಂದು ಟೈಮಿಂಗ್ ತತ್ತನ ನಿಕಲ್ ತೆಲ್ಪುಜಾರು. So we got wonderful team actually. ಉಂದೆಟೆ ಅನ್ಪನ್ಪುಂಡ ಉಂದೆಟೆ ಕೆಲವು ಕೆಲವು ಟೀಮ್ ದಕುಲು ಎಕ್ಸ್ಪರ್ಟ್ ಆತಾರೆ. ಇನಿಕ್ ಓ ಇತ್ತ ಮಾತ ಪಿಕ್ಚರ್ ಲೆಡ್ ತುಳು ಬೇಸ್ ಪಿಕ್ಚರ್ ಹೆಚ್ಚಾದ ಕುಡ್ಲಾಡ್ ಶೂಟ್ ಆಪಿನ ಪಿಕ್ಚರ್ ಜಾಸ್ತಿ ನಮ್ಮ ಬಲೆ ತೆಲಿಪಾಲೆದ ಆರ್ಟಿಸ್ಟ್ ಉಲ್ಲೇರು. ಸೊ ಬೇಸಿಕಲಿ ಎಂಕುಲು ಪೆರ್ಮೇಡು ಬನೋಡು, ಬಲೆ ತೆಲಿಪಾಲೆ is one of the biggest shows in South India, South Canara ಅಂದ್. ಸೊ ಅವು ಮೈಸೂರು ಟಾಪಿನ ಎಂಕುಲ ಮಸ್ತ್ ಖುಷಿ. ಸೊ let's go on ಕಾಪುಂದ ಹೇಗೆ.
ಸೊಲ್ಮೆಲು ಅವೇ ವೇದಿಕೆ ಪುನಃ ಏರ್ಲ ಬಿನ್ನೆರ್ ನಕುಲು ಮೌನೊಡೆ ಎಡ್ಡೆಪುನ್ ಬಯಕೊಂದುಲ್ಲೆರ್. ಮೌನನೆ ಬಾರಿ ಶ್ರೇಷ್ಠವಿನ ಭಾಷಣ ಅಂದ್ ಮಹಾತ್ಮ ಗಾಂಧೀಜಿಲ ಪಂತೇರು, ರವೀಂದ್ರನಾಥ್ ಟ್ಯಾಗೋರ್ಲ ಪಂತೇರು.
ಬಲೆ ತೆಲಿಪಾಲೆ ಬಂಜಿ ನಿಲಿಕ್ ತೆಲಿಪುಲೆ, ಬಲೆ ತೆಲಿಪಾಲೆ ಬೂರ್ದು ಬೂರ್ದು ತೆಲಿಪುಲೆ.
ಬಲೆ ತೆಲಿಪಾಲೆ ತೆಲ್ತ ತೆಲ್ತ ಬೋರುಲೆ, ಬಲೆ ತೆಲಿಪಾಲೆ ಬಂಜಾರ ತೆಲಿಪುಲೆ, ಬಲೆ ತೆಲಿಪಾಲೆ ಪಾ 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 ಪಾ, ಬಲೆ ತೆಲಿಪಾಲೆ ಪಾ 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 ಪಾ.
ಬಲೆ ತೆಲಿಪಾಲೆ ಕುಸಾಲ್ದ ಪಂತದ ಎಸಲು ಪತ್ತೆತ್ತ ಮಾಮಲ್ಲ ಪ್ರಾಯೋಜಕರು ರೋಹನ್ ಕಾರ್ಪೊರೇಷನ್. ಈ ಲೇಸುಗ್ ಬಲದಿಂಜಾದೆರು Sun Premium Refined Sunflower Oil, Santosh Two Star Rice Bhadravati, Citadel Developers.
ಬಲೆ ತೆಲಿಪಾಲೆ ಬಂಜಿ ನಿಲಿಕ್ ತೆಲಿಪುಲೆ, ಬಲೆ ತೆಲಿಪಾಲೆ ಬೂರ್ದು ಬೂರ್ದು ತೆಲಿಪುಲೆ.
ಬಲೆ ತೆಲಿಪಾಲೆ ತೆಲ್ತ ತೆಲ್ತ ಬೋರುಲೆ, ಬಲೆ ತೆಲಿಪಾಲೆ ಬಂಜಾರ ತೆಲಿಪುಲೆ, ಬಲೆ ತೆಲಿಪಾಲೆ.